ಸಮಸ್ತ ಮುಳಬಾಗಿಲು ತಾಲೂಕಿನ ಜನತೆಗೆ ಸಿಹಿ ಸುದ್ದಿ. ಸಿಹಿ ಸುದ್ದಿ ಏನಪ್ಪ ಅಂದರೆ, ಮುಳಬಾಗಿಲು ನಗರದ ನಗರಸಭೆ ಮುಂಭಾಗದಲ್ಲಿ ಇವತ್ತು ಏನು ಒಂದು ಮಾನ್ಯ ಶಾಸಕರವರ ಧರ್ಮಪತ್ನಿ ಅವರ ಅಮೃತ ಹಸ್ತದಿಂದ ಈ
ಜನೌಷಧಿ.
ಈ ಅಂಗಡಿ ಕೊಠಡಿಯ ಉದ್ದೇಶ ಹಾಗೂ ಕೊಠಡಿಯ ಹೆಸರು ನೂರ ಮೂವತ್ತೈದು ಕೋಟಿ ಜನರ ಜನ ಮನ ಗೆದ್ದು ಪ್ರಧಾನಿಯಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಯ- ನಾಮಕರಣದಲ್ಲಿ ಅವರ ಹೆಸರಿನಲ್ಲಿ ಜನ ಆ, ಜನ ಔಷಧಿ ಕೇಂದ್ರ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಮೇಡಮ್ ಅವರ ಅಮೃತ ಹಸ್ತದಿಂದ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ಮತ್ತು ನಮ್ಮ ಜನಪ್ರಿಯ ಶಾಸಕರಿಗೆ ಈ ಅಂಗಡಿ ಮಾಲೀಕರ ಪರವಾಗಿ ಹಾಗೂ ಮುಳಬಾಗಿಲು ನಗರದ ಮತ್ತು ತಾಲೂಕಿನ ಜನತಾ ಪರವಾಗಿ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಏನಪ್ಪ ಅಂದರೆ, ವಿಶೇಷವಾಗಿ ಮಾನ್ಯ ಪ್ರಧಾನಮಂತ್ರಿಗಳ ಈ ಒಂದು ಆ, ಏನು ಈ ಭಾರತ ಸರ್ಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಬ- ಸಣ್ಣ ಜನಸಾಮಾನ್ಯ ಸಾಮಾನ್ಯರಿಗೆ ಬಹಳ ಒಳ್ಳೆಯ ಗುಣಮಟ್ಟದ ಔಷಧಿಗಳನ್ನು ಸರಬರಾಜು ಮಾಡುವ ಮೂಲಕ ಹಾಗೂ ಸಬ್ಸಿಡಿ ದರದಲ್ಲಿ ಈ ಒಂದು ಔಷಧಿಗಳನ್ನು ವಿತರಣೆ ಮಾಡಬೇಕು, ಜನರ ಆರೋಗ್ಯವೇ ಮುಖ್ಯ ಅಂತ ಹೇಳ್ಬಿಟ್ಟು ಮಾನ್ಯ ಪ್ರಧಾನಮಂತ್ರಿಗಳು ಏನೊಂದು ಗುರಿ ಇಟ್ಕೊಂಡಿದ್ದಾರೋ ಆ ಗುರಿ ಯಶಸ್ವಿಯಾಗಲಿ, ಈ ಒಂದು ಸೌಲಭ್ಯ ಎಲ್ಲ ನಾಗರಿಕರು ಕೂಡ ತಲುಪಲಿ ಮತ್ತು ಅಂಗಡಿ ಮಾಲೀಕರು ಈ ಒಂದು ಆ, ಅಂಗಡಿಯ ವ್ಯವಸ್ಥಿತವನ್ನು ಇನ್ನೂ ಉನ್ನತ ಮಟ್ಟದಲ್ಲಿ ನೆರವೇರಿಸ್ಕೊಂಡು ಹೋಗಲಿ, ಇನ್ನೂ ಹೆಚ್ಚಿಗೆ ನಮ್ಮ ನಗರದಲ್ಲಿ ಇಂಥ ಅಂಗಡಿಗಳನ್ನು ತೆರೀಲಿ ಅಂತ ಹೇಳ್ತಾ ನನ್ನ ಈ ಮಾತುಗಳನ್ನು ಸಾರ್ವಜನಿಕರು ಹಾಗೂ ಮುಳಬಾಗಿಲು ತಾಲೂಕಿನ ಎಲ್ಲ ಜನತೆಯು ಕೂಡ ಈ ಒಂದು ಮನವಿ ಅಂತ ಹೇಳ್ಬಿಟ್ಟು ಈ ಮನವಿಯನ್ನು ಸ್ವೀಕರಿಸಿ ಜನ ಜನ ಔಷಧಿ ಕೇಂದ್ರದಲ್ಲಿ ಈ ಔಷಧಿಗಳನ್ನು ಖರೀದಿ ಮಾಡಿ. ಮಾಮೂಲಿ ಅಂಗಡಿಗಳಿಗಿಂತ ಇಲ್ಲಿ ಸಬ್ಸಿಡಿ ದರದಲ್ಲಿ ಸಿಗ್ತಾ ಇದೆ, ಗುಣಮಟ್ಟ ಔಷಧಿಗಳಿದ್ದಾವೆ. ಮಾನ್ಯ ಬಾ ಮಾನ್ಯ ಪ್ರಧಾನಮಂತ್ರಿಗಳು ಭಾರತ ಸರ್ಕಾರದ ಒಂದು ಸೇವೆಯಲ್ಲಿ ಇದನ್ನು ಸರಬರಾಜು ಮಾಡ್ತಾ ಇದ್ದಾರೆ. ಒಳ್ಳೆಯ ಗುಣಮಟ್ಟ ಔಷ- ಔಷಧಿಗಳಂತ ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಮುಳಬಾಗಲ್ ಪಟ್ಟಣದಲ್ಲಿ ಕೆ ಗೀತಾ ಅಂಬರೀಷ್ರವರು ಜನೌಷಧಿ ಕೇಂದ್ರವನ್ನು ತೆಗೆದಿರ್ತಾರೆ. ಈ ಜನೌಷಧಿ ಕೇಂದ್ರ ಕೇಂದ್ರ ಸರ್ಕಾರದಲ್ಲಿ ಒಂದು ಮಹತ್ವಾಕಾಂಕ್ಷೆಯ ಯೋಜನೆ. ಇದು ಗುಣಮಟ್ಟ ಮತ್ತು ಔಷಧಿ ದರಗಳು, ಮೇನ್ ಮೇನ್ ಜಾಸ್ತಿ ಕಾಯಿಲೆ ಇರೋರು, ದೊಡ್ಡ ದೊಡ್ಡ ಕಾಯಿಲೆಗಳು ಇರುವಂಥ ಔಷಧಿಗಳಿಲ್ಲಿ ಅಲ್ಲಿ ಆಚೆ ಕಡೆ ಒಂದು ನಾನೇ ಫಾರ್ ಎಕ್ಸಾಂಪಲ್ ಒಂದು ಮೂರು ವರ್ಷದಿಂದ ಇಲ್ಲಿ ನಾನು ಔಷಧಿಗಳು ತೊಗೊತಾ ಇದ್ದೀನಿ. ನಮಗೆ ಶುಗರು, ಬಿ ಪಿ ಎಲ್ಲ ಇರೋದ್ರಿಂದ ಶುಗರ್ ಟ್ಯಾಬ್ಲೆಟ್ಸ್ ಆಟಕ್ಕೆ ಆಚೆ ಕಡೆ ನೂರು ಹದಿನೈದು ರೂಪಾಯಿ ಒಂದು ಸೀಟ್ ಇದ್ದರೆ ಇಲ್ಲಿ ಬರೀ ಇಪ್ಪತ್ನಾಲ್ಕು ರೂಪಾಯಿ.
ಅದೇ ಪ್ರೋಟೀನ್ ಪೌಡ್ರು ಆಚೆ ಕಡೆ ಎಂಟುನೂರೈವತ್ತು ರೂಪಾಯಿ, ಇಲ್ಲಿ ನಾವು ಕುಡಿತಾ ಇರೋ ಪ್ರೋಟೀನ್ ಪೌಡ್ರ್ ಇಲ್ಲಿ ನಾನ್ನೂರು ರೂಪಾಯಿ. ಮತ್ತು ಬಿ ಪಿ ಟ್ಯಾಬ್ಲೆಟ್ಸು ನೂರ ಹನ್ನೊಂದು ರೂಪಾಯಿ ಆಚೆ ಕಡೆ, ಇಲ್ಲಿ ಬರೀ ಇಪ್ಪತ್ತೇಳು ರೂಪಾಯಿ. ಆ ಥರ ಕೇಂದ್ರ ಸರ್ಕಾರ ಕಮ್ಮಿ ದರದಲ್ಲಿ ಬಡ ಜನರಿಗೆ ಬಡ ಜನರಿಗೆ ತುಂಬ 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 ಸವಾಲು ಯೋಜನೆಯನ್ನು.
ಇನ್ನು ಮಾತಾಡು ಮಾತಾಡು.
ಈ ಪ್ರೋಟೀನ್ ಪೌಡ್ರು ಇಲ್ಲಿ ನಾನ್ನೂರು ರೂಪಾಯಿ. ಇದೇ ಪ್ರೋಟೀನ್ ಪೌಡ್ರು ಡಯಾಬಿಟಿಕ್ಸ್ ಅಂದರೆ ಸಕ್ಕರೆ ಕಾಯಿಲೆ ಇರೋರಿಗೆ ಆಚೆ ಕಡೆ ಎಂಟುನೂರ ಐವತ್ತು ರೂಪಾಯಿ. ಈ ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸನೇ ಇಲ್ಲ, ಸೇಮು ಪೌಡ್ರ್ ಇದು. ಇದು ಇಲ್ಲಿ ನಾನ್ನೂರು ರೂಪಾಯಿ. ಈ ಥರ ಕಮ್ಮಿ ದರದಲ್ಲಿ ಎಲ್ಲ ಔಷಧಿಗಳು, ಎಲ್ಲ ಪೌಡ್ರು ಮತ್ತು ಇಲ್ಲಿ ಶ್- ಸಕ್ಕರೆ ಕಾಯಿಲೆ, ಬಿ ಪಿ ಎಲ್ಲ ಕಾಯಿಲೆ ಔಷಧಿಗಳು ತ- ಕಮ್ಮಿ ಬೆಲೆಗೆ ಸಿಗ್ತದೆ. ಇದು ಜನ ಇದರ ಸದುಪಯೋಗ ಮಾಡ್ಕೋಬೇಕಂತ ಎಲ್ಲರಿಗೂ ನಾವು ತಿಳಿಸ್ತಾ ಇದ್ವಿ. ಜೈ ಹಿಂದ್.